Shakti ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕೇರಳದ ತಿರುವನಂತಪುರಂನಲ್ಲಿ ಸುರಭಿ ಎಂಬ ನಲವತ್ತು ವರ್ಷದ ಮಹಿಳೆ ವಾಸಿಸುತ್ತಿದ್ದಳು. ಅವಳ ಜಗತ್ತು ಅವಳ ಗಂಡ ರಾಜಶೇಖರ್ನ ಸುತ್ತಲೇ ಸುತ್ತುತ್ತಿತ್ತು. ರಾಜಶೇಖರ್ ಕೇವಲ ಪತಿಯಾಗಿರಲಿಲ್ಲ, ಅವಳ ಸ್ನೇಹಿತನಾಗಿ, ಮಾರ್ಗದರ್ಶಕನಾಗಿ ಅವಳ ನಗುವಿಗೆ ಕಾರಣನಾಗಿದ್ದರು. ಅವರ ಪ್ರೇಮ ವಿವಾಹಕ್ಕೆ ಹತ್ತು ವರ್ಷಗಳು ತುಂಬಿದ್ದವು. ಅವರ ದಾಂಪತ್ಯದ ಫಲವಾಗಿ ಎಂಟು ವರ್ಷದ ಮಗ ರಾಹುಲಿದ್ದನು. ರಾಜಶೇಖರ್ ಒಬ್ಬ ಯಶಸ್ವಿ ಉದ್ಯಮಿ, ತನ್ನ ಸ್ವಂತ ಪರಿಶ್ರಮದಿಂದ ನಗರದಲ್ಲಿ ದೊಡ್ಡ ಹೆಸರನ್ನು ಸಂಪಾದಿಸಿದ್ದರು. ಅವರಿಗೆ ವ್ಯಾಪಾರದ ಒತ್ತಡ ಎಷ್ಟೇ ಇದ್ದರೂ ಮನೆಗೆ ಬಂದೊಡನೆ ಅದೆಲ್ಲವನ್ನೂ ಮರೆತು ಸುರಭಿಯೊಂದಿಗೆ ಮಗುವಿನಂತೆ ಬೆರೆಯುತ್ತಿದ್ದರು. ಮಳೆಗಾಲದ ಸಂಜೆಗಳಲ್ಲಿ ಬಿಸಿ ಬಿಸಿ ಕಾಫಿಯೊಂದಿಗೆ ಬಾಲ್ಕನಿಯಲ್ಲಿ ಕುಳಿತು ಗಂಟೆಗಟ್ಟಲೆ ಹರಟೆ ಹೊಡೆಯುವುದು ಅವರಿಬ್ಬರ ನೆಚ್ಚಿನ ಅಭ್ಯಾಸವಾಗಿತ್ತು. ಸುರಭಿ ತಾನು ತುಂಬಾ ಅದೃಷ್ಟವಂತೆ ಎಂದು ಭಾವಿಸುತ್ತಿದ್ದಳು. ಅವರಿಬ್ಬರೂ ಸೇರಿ ಕಟ್ಟಿದ ಕನಸಿನ ಸೌಧದಲ್ಲಿ ಅವರ ಪ್ರೀತಿ ದೀಪವಾಗಿ ಬೆಳಗುತ್ತಿತ್ತು. ಆದರೆ ಆ ದೀಪ ಹಾರಿಹೋಗಲು ಹೆಚ್ಚು ಕಾಲ ಬೇಕಾಗಲಿಲ್ಲ. ಏನಾಯಿತೆಂದರೆ, ಅದೊಂದು ಕರಾಳ ರಾತ್ರಿ ರಾಜಶೇಖರ್ ವ್ಯಾಪಾರದ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದರು. ವೇಗವಾಗಿ ಬಂದ ಲಾರಿಯೊಂದು ಅವರ ಕಾರಿಗೆ ಬಡಿದು ಅಪಘಾತ ಸಂಭವಿಸಿತು. ಆ ಅಪಘಾತದಲ್ಲಿ ರಾಜಶೇಖರ್ಗೆ ತೀವ್ರವಾಗಿ ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಅವರ ಪ್ರಾಣಪಕ್ಷಿ ಹಾರಿಹೋಯಿತು. ಆ ಸುದ್ದಿ ಕೇಳಿದ ಸುರಭಿಗೆ ಭೂಕಂಪವಾದಂತಾಯಿತು. ಅವಳ ಪ್ರಪಂಚವೇ ಸ್ತಬ್ಧವಾಗಿ ಆ ಕ್ಷಣ ಅವಳ ಬದುಕಿನ ಬಣ್ಣಗಳನ್ನೆಲ್ಲ ಅಳಿಸಿಹಾಕಿತು. ರಾಜಶೇಖರ್ ಇಲ್ಲದ ಜಗತ್ತನ್ನು ಊಹಿಸಿಕೊಳ್ಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ಆ ವಿಶಾಲವಾದ ಬಂಗಲೆಯ ಪ್ರತಿಯೊಂದು ಮೂಲೆಯೂ ತನ್ನ ಗಂಡನ ನೆನಪುಗಳನ್ನೇ ತರುತ್ತಿದ್ದವು. ಅವರ ಬಟ್ಟೆಗಳು, ಅವರ ಪುಸ್ತಕಗಳು, ಅವರು ಬಳಸುತ್ತಿದ್ದ ಸುಗಂಧ ದ್ರವ್ಯಗಳು ಎಲ್ಲವೂ ಗಂಡನ ಇರುವಿಕೆಯನ್ನು ನೆನಪಿಸಿ ಅವಳ ಹೃದಯವನ್ನು ಹಿಂಡುತ್ತಿದ್ದವು. ರಾತ್ರಿಗಳು ನರಕಸದೃಶವಾದವು. ಕಣ್ಣೀರು ಹಾಕುತ್ತಲೇ ನಿದ್ದೆಗೆ ಜಾರುತ್ತಿದ್ದ ಸುರಭಿ ಬೆಳಿಗ್ಗೆ ಏಳುವಾಗಲೂ ಅದೇ ನೋವಿನೊಂದಿಗೆ ಏಳುತ್ತಿದ್ದಳು. ಸಮಾಜದ ದೃಷ್ಟಿಯಲ್ಲಿ ಅವಳೀಗ ಒಬ್ಬ ವಿಧವೆ. ಶುಭ ಸಮಾರಂಭಗಳಿಂದ ಅವಳನ್ನು ದೂರವಿಡಲಾಯಿತು. ಅವಳು ಎದುರಿಗೆ ಬಂದರೆ ಅಪಶಕುನವೆಂದು ಕೆಲವರು ಪಿಸುಗುಟ್ಟುತ್ತಿದ್ದರು. ಜನರ ಅನುಕಂಪದ ನೋಟಗಳು, ಅವರ ಹಿಂಜರಿಕೆಗಳು ಆಕೆಯ ಹೃದಯವನ್ನು ಹಿಂಡುತ್ತಿದ್ದವು. ತಾನು ಪ್ರೀತಿಸಿದ ವ್ಯಕ್ತಿಯನ್ನು ಕಳೆದುಕೊಂಡದ್ದೇ ಅಲ್ಲದೆ ಈ ಸಮಾಜದ ಕಟ್ಟುಪಾಡುಗಳಿಗೂ ಬಲಿಯಾಗಬೇಕಲ್ಲ ಎಂದು ಒಳಗೊಳಗೆ ಕುದಿಯುತ್ತಿದ್ದಳು. ಹೀಗೆ ವರ್ಷಗಳು ಉರುಳಿದವು. ಸುರಭಿ ತನ್ನ ನೋವನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡು ಬದುಕಲು ಶುರುಮಾಡಿದಳು. ಇಂಥ ಸಮಯದಲ್ಲಿ ತನ್ನ ಒಬ್ಬನೇ ಮಗನಾದ ರಾಹುಲ್ ಆಕೆಯ ಪ್ರಪಂಚವಾದ. ಅವನ ನಗುವಿನಲ್ಲೇ ಅವಳು ತನ್ನ ನೋವನ್ನು ಮರೆತು ಅವನಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಬೆಳೆಸಿದಳು. ಮಗ ದೊಡ್ಡವನಾದ ಮೇಲೆ ಅವನ ಇಷ್ಟದಂತೆ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಪ್ರಿಯಾ ಎಂಬ ಹುಡುಗಿಯೊಂದಿಗೆ ಅದ್ದೂರಿಯಾಗಿ ಮದುವೆ ಮಾಡಿಸಿದಳು. ಮದುವೆಯ ನಂತರ ಮಗ ಸೊಸೆ ಇಬ್ಬರೂ ಸುರಭಿಯೊಂದಿಗೆ ವಾಸಿಸುತ್ತಿದ್ದರು. ಮೊದಮೊದಲು ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ದಿನಗಳು ಕಳೆದಂತೆ ಅತ್ತೆ ಸೊಸೆಯ ನಡುವೆ ಸಣ್ಣಪುಟ್ಟ ಮನಸ್ತಾಪಗಳು ಶುರುವಾದವು. ಸುರಭಿ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದವರು. ದೇವರ ಪೂಜೆ ಪುನಸ್ಕಾರಗಳಲ್ಲಿ ನಂಬಿಕೆ ಇಟ್ಟವರು.
ಆದರೆ ಪ್ರಿಯಾ ಆಧುನಿಕ ತಲೆಮಾರಿನ ಹುಡುಗಿ, ಅವಳಿಗೆ ಈ ಸಂಪ್ರದಾಯಗಳೆಲ್ಲವೂ ಮೂಲನಂಬಿಕೆಗಳಂತೆ ಕಾಣುತ್ತಿದ್ದವು. ಮನೆಯಲ್ಲಿ ಮಾಡುವ ಅಡುಗೆಯಿಂದ ಹಿಡಿದು ತೊಡುವ ಬಟ್ಟೆಯವರೆಗೂ ಇಬ್ಬರ ಅಭಿರುಚಿಗಳು ಸಂಪೂರ್ಣವಾಗಿ ಭಿನ್ನವಾಗಿದ್ದವು. ಈ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳೇ ದೊಡ್ಡದಾಗಿ ಬೆಳೆದು ಮನೆಯ ವಾತಾವರಣವನ್ನು ಹಾಳುಮಾಡಿದವು. ರಾಹುಲ್ ತನ್ನ ತಾಯಿ ಮತ್ತು ಹೆಂಡತಿಯ ಜಗಳದಲ್ಲಿ ಸಿಲುಕಿ ಯಾರ ಪರ ವಹಿಸಬೇಕೆಂದು ತಿಳಿಯದೆ ನರಕಯಾತನೆ ಅನುಭವಿಸುತ್ತಿದ್ದ. ಈ ದಿನನಿತ್ಯದ ಕಲಹದಿಂದ ಬೇಸತ್ತು ಒಂದು ದಿನ ರಾಹುಲ್ ಮತ್ತು ಪ್ರಿಯಾ ತಾವು ಬೆಂಗಳೂರಿಗೆ ಹೋಗಿ ನೆಲೆಸುವುದಾಗಿ ಹೇಳಿದರು. ಈ ಮಾತುಗಳು ಸುರಭಿಯ ಹೃದಯಕ್ಕೆ ಕಾದ ಕಬ್ಬಿಣದಲ್ಲಿ ಚುಚ್ಚಿದಂತಾಯಿತು. ಆಕೆ ಮಗನನ್ನು ತಡೆಯಲು ಶತಪ್ರಯತ್ನ ಮಾಡಿದಳು. ಆದರೆ ರಾಹುಲ್ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಸುರಭಿ ಅನಿವಾರ್ಯವಾಗಿ ಭಾರವಾದ ಹೃದಯದಿಂದ ಮಗ ಸೊಸೆಯನ್ನು ಬೆಂಗಳೂರಿಗೆ ಕಳುಹಿಸಿಕೊಟ್ಟರು. ಅವರು ಹೋದ ನಂತರ ಆ ವಿಶಾಲವಾದ ಬಂಗಲೆಯಲ್ಲಿ ಸುರಭಿಗೆ ಏಕಾಂತದ ಬೇಗೆ ಆವರಿಸಿತು. ಗಂಡನ ನೆನಪುಗಳು ಮತ್ತು ಮಗನ ಅಗಲಿಕೆ ಆಕೆಯ ಒಂಟಿತನವನ್ನು ಮತ್ತಷ್ಟು ಹೆಚ್ಚಿಸಿದವು. ದಿನಗಳನ್ನು ಕಳೆಯುವುದೇ ಆಕೆಗೆ ಒಂದು ದೊಡ್ಡ ಶಿಕ್ಷೆಯಾಯಿತು. ಆಕೆಯ ನೆರಳೇ ಆಕೆಗೆ ಭಾರವಾಯಿತು. ಆಕೆಯ ಸ್ನೇಹಿತೆಯರೆಲ್ಲರೂ ತಮ್ಮ ತಮ್ಮ ಸಂಸಾರಗಳಲ್ಲಿ ಸಂತೋಷವಾಗಿದ್ದರು. ಆದರೆ ಸುರಭಿ ತನ್ನ ನೋವನ್ನು ಯಾರೊಂದಿಗೆ ಹಂಚಿಕೊಳ್ಳಬೇಕೆಂದು ತಿಳಿಯದೆ ಒಳಗೊಳಗೆ ಕೊರಗುತ್ತಿದ್ದಳು. ಈ ಏಕಾಂತದಿಂದ ಹೊರಬರಲು ಸುರಭಿ ತನಗೇ ತಾನು ಒಂದು ಅಭ್ಯಾಸವನ್ನು ರೂಢಿಸಿಕೊಂಡಳು. ಆಗಾಗ ನಗರದ ದೊಡ್ಡ ಶಾಪಿಂಗ್ ಮಾಲ್ಗೆ ಹೋಗಿ ತನಗಿಷ್ಟವಾದದ್ದನ್ನು ಖರೀದಿಸುತ್ತಿದ್ದಳು. ಶಾಪಿಂಗ್ ಮಾಲ್ನ ಜನಸಂದಣಿಯಲ್ಲಿ ಸ್ವಲ್ಪ ಹೊತ್ತು ತಿರುಗಾಡಿ ಮತ್ತೆ ಮನೆಗೆ ಬರುತ್ತಿದ್ದಳು. ಇದು ಸುರಭಿಗೆ ತನ್ನ ದುಃಖವನ್ನು ಮರೆಯಲು ಒಂದು ಸಣ್ಣ ದಾರಿ ಸಿಕ್ಕಂತಾಗಿತ್ತು. ಹೀಗೆ ಒಂದು ದಿನ ಸುರಭಿ ಎಂದಿನಂತೆ ಶಾಪಿಂಗ್ ಮಾಡಲು ಮಾಲ್ಗೆ ಹೋಗಿದ್ದಳು. ಬಟ್ಟೆಗಳ ಅಂಗಡಿಯಲ್ಲಿ ತನಗಾಗಿ ಸೀರೆಯೊಂದನ್ನು ಆರಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ಅವಳ ಪಕ್ಕದಲ್ಲೇ ನಿಂತಿದ್ದ ಸುಮಾರು ಇಪ್ಪತ್ತೆರಡು ವರ್ಷದ ಯುವಕನೊಬ್ಬ ತಲೆಸುತ್ತಿ ಬೀಳುವುದನ್ನು ಕಂಡಳು. ಕ್ಷಣಮಾತ್ರದಲ್ಲಿ ಸುರಭಿ ಅವನನ್ನು ಹಿಡಿದುಕೊಂಡು ಅಲ್ಲಿದ್ದ ಸಿಬ್ಬಂದಿಯ ಸಹಾಯದಿಂದ ಅವನನ್ನು ಒಂದು ಕುರ್ಚಿಯ ಮೇಲೆ ಕೂರಿಸಿದಳು. ಅವನ ಮುಖಕ್ಕೆ ನೀರು ಚಿಮುಕಿಸಿದಾಗ ಅವನು ನಿಧಾನವಾಗಿ ಕಣ್ಣು ತೆರೆದನು. ಸುರಭಿ ಅವನಿಗೆ ಮಾತನಾಡಿಸುತ್ತಾ, ಏನಾಯ್ತು ನಿಮಗೆ, ಆರಾಮಾಗಿದ್ದೀರಾ ಎಂದು ಕಾಳಜಿಯಿಂದ ವಿಚಾರಿಸಿದಳು. ಏನೂ ಇಲ್ಲ ಮೇಡಂ, ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ ತಲೆಸುತ್ತು ಬಂತು ಎಂದು ಅವನು ನಿತ್ರಾಣನಾಗಿ ಹೇಳಿದನು. ಸುರಭಿ ತಕ್ಷಣವೇ ಅವನನ್ನು ಮಾಲ್ನಲ್ಲಿದ್ದ ಫುಡ್ ಕೋರ್ಟ್ಗೆ ಕರೆದೊಯ್ದು ಅವನಿಗೆ ಊಟ ಕೊಡಿಸಿದಳು. ಅವನು ಹೊಟ್ಟೆ ತುಂಬಾ ಊಟ ಮಾಡಿ, ನನ್ನ ಹೆಸರು ಚಂದು ಅಂತೇಳಿ ಸುರಭಿಯನ್ನು ಪರಿಚಯ ಮಾಡಿಕೊಂಡ. ಆನಂತರ ಸುರಭಿ ತೋರಿದ ಕರುಣೆಗೆ ಚಂದು ಮಾರು ಹೋಗಿ ಆಕೆಗೆ ಕೃತಜ್ಞತೆ ಸಲ್ಲಿಸಿ ಅಲ್ಲಿಂದ ಹೊರಟು ಹೋದ. ಆನಂತರ ಸುರಭಿ ತನ್ನ ಪಾಡಿಗೆ ತನ್ನ ಮನೆಗೆ ಹೋದಳು. ಕೆಲವು ದಿನಗಳ ನಂತರ ಆಕೆ ಕಾಫಿ ಮಾಡಲು ಹೋದಾಗ ಗ್ಯಾಸ್ ಖಾಲಿಯಾಗಿರುವುದು ಗಮನಕ್ಕೆ ಬಂದಿತು. ಆಕೆ ಕೂಡಲೇ ಗ್ಯಾಸ್ ಬುಕ್ ಮಾಡಿದಳು. ಸ್ವಲ್ಪ ಸಮಯದ ನಂತರ ಮನೆಯ ಕಾಲಿಂಗ್ ಬೆಲ್ ಶಬ್ದವಾಯಿತು. ಸುರಭಿ ಹೋಗಿ ಬಾಗಿಲು ತೆರೆದರೆ ಗ್ಯಾಸ್ ಸಿಲಿಂಡರ್ ಹೊತ್ತುಕೊಂಡು ಚಂದು ನಿಂತಿದ್ದ. ಅವನನ್ನು ನೋಡಿ ಸುರಭಿಗೆ ಆಶ್ಚರ್ಯವಾಯಿತು. ನೀನು ಇಲ್ಲಿ ಹೇಗೆ ಎಂದು ಕೇಳಿದಳು. ಆಗ ಚಂದು, ಮೇಡಂ, ನಾನು ಗ್ಯಾಸ್ ಡೆಲಿವರಿ ಕೆಲಸ ಕೂಡ ಮಾಡುತ್ತೇನೆ ಎಂದನು. ಸುರಭಿ ನಗುತ್ತಾ ಅವನನ್ನು ಮನೆಯೊಳಗೆ ಕರೆದು ಕಾಫಿ ಕೊಟ್ಟು ಮಾತನಾಡಿಸಿದಳು. ಆಗ ಚಂದು ತನ್ನ ಕಥೆಯನ್ನು ಹೇಳಿಕೊಂಡನು. ನಾನು ಅನಾಥ ಮೇಡಂ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅವರು ಚಿಕ್ಕ ವಯಸ್ಸಿನಲ್ಲೇ ತೀರಿಕೊಂಡರು. ನಾನು ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದೇನೆ, ಹೊಟ್ಟೆಪಾಡಿಗಾಗಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಿದ್ದೇನೆ ಎಂದು ಹೇಳುತ್ತಾ ಅವನ ಕಣ್ಣಂಚುಗಳು ತೇವವಾದವು. ಅವನ ಕಥೆ ಕೇಳಿ ಸುರಭಿಯ ಹೃದಯ ಕರಗಿತು. ಅವನಿಗೆ ಒಂದೆರಡು ಗಂಟೆಗಳ ಕಾಲ ತನ್ನ ಮನೆಯಲ್ಲೇ ಇರಿಸಿಕೊಂಡು ಅಡುಗೆ ಮಾಡಿ ಬಡಿಸಿದಳು. ಚಂದು ಊಟ ತಿನ್ನುತ್ತಾ ಸುರಭಿಯ ಬಗ್ಗೆ ವಿಚಾರಿಸಿದನು. ಆಗ ಸುರಭಿ, ನೀನು ಎಲ್ಲರನ್ನೂ ಕಳೆದುಕೊಂಡು ಅನಾಥ. ನನಗೆ ಮಗ ಸೊಸೆ ಇದ್ದರೂ ಕೂಡ ಅನಾಥೆ ಎಂದು ದುಃಖಪಟ್ಟಳು. ಚಂದು ಆಕೆಗೆ ಸಮಾಧಾನ ಮಾಡುತ್ತಾ, ಚಿಂತಿಸಬೇಡಿ ಮೇಡನ್, ಅನಾಥರಾಗಿರುವುದೆಂದರೆ ಅದು ನಮ್ಗೆ ದೇವರು ಕೊಟ್ಟವರ. ಯಾಕಂದರೆ ಇತರರ ಕಷ್ಟವನ್ನು ಅರ್ಥಮಾಡಿಕೊಳ್ಳುವ ಒಳ್ಳೆ ಮನಸ್ಸು ಇರುತ್ತದೆ. ನಮ್ಮ ಮಾನವೀಯ ಮೌಲ್ಯಗಳು ಗಟ್ಟಿಯಾಗುತ್ತವೆ ಎಂದು ಹೇಳಿದನು. ಅವನ ಮಾತಿನಿಂದ ಸುರಭಿಗೆ ಎಲ್ಲೋ ಒಂದು ಕಡೆ ತಂಗಾಳಿ ಬೀಸಿದಂತಾಯಿತು. ಆ ದಿನ ಚಂದು ಸ್ವಲ್ಪ ಹೊತ್ತು ಮಾತನಾಡಿ ಅಲ್ಲಿಂದ ಹೊರಟು ಹೋದನು. ಅಂದಿನಿಂದ ಚಂದುಗೆ ಯಾವಾಗ ಸಮಯ ಸಿಕ್ಕರೂ ಸುರಭಿಯ ಮನೆಗೆ ಬಂದು ಅವಳ ಮೌನವನ್ನು ದೂರ ಮಾಡುತ್ತಿದ್ದ. ಅವಳ ಯೋಗಕ್ಷೇಮ ವಿಚಾರಿಸುತ್ತಾ ಆಕೆ ಮನೆಯ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿಕೊಡುತ್ತಿದ್ದ. ಸುರಭಿ ಅವನಲ್ಲಿ ಒಬ್ಬ ಹಿತೈಷಿಯನ್ನು ಕಾಣುತ್ತಿದ್ದಳು. ಅವನ ಮುಗ್ಧ ಮಾತುಗಳು, ಅವನು ತೋರಿಸುವ ಕಾಳಜಿ ಅವಳ ಒಂಟಿ ಜೀವನಕ್ಕೆ ಹೊಸ ಚೈತನ್ಯ ನೀಡುತ್ತಿದ್ದವು. ಆರೇಳು ತಿಂಗಳು ಹೀಗೆ ಕಳೆದವು. ಅವರ ನಡುವೆ ಒಂದು ಅವ್ಯಕ್ತ ಪವಿತ್ರವಾದ ಬಂಧ ಬೆಳೆಯಲು ಶುರುಮಾಡಿತು. ಸುರಭಿ ಅವನನ್ನು ತನ್ನ ಸ್ವಂತ ಮನುಷ್ಯನಂತೆ ಭಾವಿಸಲಾರಂಭಿಸಿದಳು. ಅವನು ಎರಡು ಮೂರು ದಿನಗಳಿಗೊಮ್ಮೆ ಮನೆಗೆ ಬರಲಿಲ್ಲ ಅಂದ್ರೆ ಸುರಭಿಯೇ ಫೋನ್ ಮಾಡಿ ಮನೆಗೆ ಬರಹೇಳುತ್ತಿದ್ದಳು. ಈ ರೀತಿಯಾಗಿ ಸಾಗುತ್ತಿದ್ದಾಗ ಅವರ ಈ ಸಂಬಂಧವನ್ನು ಕಂಡ ಅಕ್ಕಪಕ್ಕದ ಮನೆಯವರು ಅವರ ಬಗ್ಗೆ ತಪ್ಪಾಗಿ ಮಾತನಾಡಿಕೊಳ್ಳಲು ಆರಂಭಿಸಿದರು. ನೋಡಿದ್ರಾ, ಗಂಡ ಸತ್ತು ಮಗ ದೂರವಾದ ಮೇಲೆ ಈ ವಯಸ್ಸಲ್ಲಿ ಮಗನ ಸಮನಾದ ಹುಡುಗನೊಬ್ಬನ ಜೊತೆ ಸುತ್ತಾಡುತ್ತಿದ್ದಾಳೆ, ಮನೆಗೆ ಸೇರಿಸಿಕೊಂಡಿದ್ದಾಳೆ, ಎಂಥ ಕಾಲ ಬಂತಪ್ಪಾ ಎಂದು ಪಿಸುಗುಟ್ಟುತ್ತಿದ್ದರು. ಈ ಮಾತುಗಳು ಸುರಭಿಯ ಕಿವಿಗೆ ಬಿದ್ದ ತಕ್ಷಣ ಅವಳ ಹೃದಯ ಚೂರುಚೂರಾಯಿತು. ಒಂದು ದಿನ ನೆರೆಮನೆಯಾಕೆ ನೇರವಾಗಿಯೇ ಅವಮಾನಿಸಿದಾಗ ಸುರಭಿ ಮನೆಯೊಳಗೆ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಕುಳಿತಳು. ಸರಿಯಾಗಿ ಅದೇ ಸಮಯಕ್ಕೆ ಚಂದು ಬಂದನು. ಅವಳು ಅಳುತ್ತಿರುವುದನ್ನು ಕಂಡು, ಏನಾಯ್ತು ಸುರಭಿ, ಏಕೆ ಅಳುತ್ತಿದ್ದೀಯಾ ಎಂದು ಮೃದುವಾಗಿ ಕೇಳಿದನು. ಸುರಭಿ ನಡೆದದ್ದನ್ನೆಲ್ಲಾ ಹೇಳಿ, ಚಂದು, ನಮ್ಮಿಬ್ಬರ ಸಂಬಂಧಕ್ಕೆ ಈ ಜನರು ಕೆಟ್ಟ ಹೆಸರು ಕಟ್ಟುತ್ತಿದ್ದಾರೆ. ಇನ್ಮೇಲೆ ನೀನು ನಮ್ಮ ಮನೆಗೆ ಬರುವುದು ಬೇಡ ಎಂದು ನೋವಿನಿಂದ ನುಡಿದಳು. ಅದನ್ನು ಕೇಳಿ ಚಂದುವಿನ ಮುಖ ಗಂಟಿಕ್ಕಿತು. ಅವನು ಸುರಭಿ ಕೈ ಹಿಡಿದು, ಜನರ ಬಾಯಿಗೆ ಬೀಗ ಹಾಕಲು ಸಾಧ್ಯವಿಲ್ಲ, ಆದರೆ ಅವರು ಹೇಳುತ್ತಿರುವ ಸುಳ್ಳನ್ನು ನಾವು ನಿಜ ಮಾಡೋಣ, ನಾವಿಬ್ಬರೂ ಮದುವೆಯಾಗೋಣ ಎಂದನು. ಆ ಮಾತನ್ನು ಕೇಳಿ ಸುರಭಿ ಬೆಚ್ಚಿಬಿದ್ದಳು. ಹುಚ್ಚು ಹಿಡಿದಿದೆಯಾ ನಿನಗೆ? ನನಗೀಗ ನಲವತ್ಮೂರು ವರ್ಷ, ನಿನಗಿನ್ನೂ ಇಪ್ಪತ್ಮೂರು, ನಮ್ಮಿಬ್ಬರ ನಡುವೆ ಇಪ್ಪತ್ತು ವರ್ಷಗಳ ಅಂತರವಿದೆ. ಇದು ಸಾಧ್ಯವಿಲ್ಲ ಎಂದು ಅವನ ಪ್ರಸ್ತಾಪವನ್ನು ನಿರಾಕರಿಸಿದಳು. ಆದರೆ ಚಂದು ಅಷ್ಟು ಸುಲಭವಾಗಿ ಬಿಡುವವನಾಗಿರಲಿಲ್ಲ. ಆಕೆಯ ಬ್ರೈನ್ ವಾಶ್ ಮಾಡಲು ಶುರುಮಾಡಿದ. ಪ್ರೀತಿಗೆ ವಯಸ್ಸಿನ ಅಂತರವಿಲ್ಲ. ನೀನು ಒಂಟಿ, ನಾನು ಒಂಟಿ, ನಾವಿಬ್ಬರೂ ಒಬ್ಬರಿಗೊಬ್ಬರು ಆಸರೆಯಾಗೋಣ. ಈ ಸಮಾಜಕ್ಕೆ ಹೆದರಿ ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಲಾರೆ ಎಂದು ಭಾವನಾತ್ಮಕವಾಗಿ ಮಾತನಾಡಿದ. ಅವನ ನಿರಂತರ ಒತ್ತಾಯ, ಪ್ರೀತಿಯ ಮಾತುಗಳಿಗೆ ಸುರಭಿಯ ಕಲ್ಲಿನಂತ ಮನಸ್ಸು ಕರಗಿತು. ಒಲ್ಲದ ಮನಸ್ಸಿನಿಂದಲೇ ಅವಳು ಮದುವೆಗೆ ಒಪ್ಪಿದಳು. ಆದರೆ ಈ ವಿಷಯವನ್ನು ತನ್ನ ಮಗನಿಗೆ ತಿಳಿಸಬಾರದೆಂದು ನಿರ್ಧರಿಸಿದಳು. ಸರಿ, ಹಾಗಾದರೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳೋಣ ಎಂದಳು. ಅದಕ್ಕೆ ಚಂದು, ದೇವರಿಗಿಂತ ದೊಡ್ಡವರು ಯಾರೂ ಇಲ್ಲ.
ನಿಮ್ಮ ಮನೆಯ ದೇವರ ಫೋಟೋ ಮುಂದೆ ನಿನ್ನನ್ನು ಮದುವೆಯಾಗುತ್ತೇನೆ ಎಂದನು. ಮರುದಿನವೇ ಮನೆಯ ದೇವರ ಕೋಣೆಯಲ್ಲಿ ದೇವರ ಫೋಟೋಗಳ ಮುಂದೆ ನಿಂತುಕೊಂಡು ಸುರಭಿಯ ಕೊರಳಿಗೆ ತಾಳಿ ಕಟ್ಟಿದನು. ಅಂದಿನಿಂದ ಸುರಭಿಯ ಜೀವನದಲ್ಲಿ ಮತ್ತೆ ಹೊಸ ವಸಂತ ಮರುಳಿದಂತೆ ಭಾಸವಾಯಿತು. ಕೆಲವು ತಿಂಗಳುಗಳು ಸಂತೋಷದಿಂದ ಕಳೆದವು. ಚಂದು ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಆದರೆ ಒಂದು ದಿನ ಚಂದು, ಸುರಭಿ, ನಾನೊಂದು ಬಟ್ಟೆ ವ್ಯಾಪಾರ ಆರಂಭಿಸಬೇಕು ಅಂದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಹಣದ ಅವಶ್ಯಕತೆಯಿದೆ. ನೀನು ಸಹಾಯ ಮಾಡಿದರೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತದೆ ಎಂದು ಕೇಳಿದನು. ಅವನ ಮೇಲಿದ್ದ ಅಪಾರ ಪ್ರೀತಿಯಿಂದ ಸುರಭಿ ತನ್ನ ಬಳಿಯಿದ್ದ ಮೂರು ಸೈಟ್ಗಳಲ್ಲಿ ಎರಡು ಸೈಟ್ಗಳನ್ನು ಮಾರಿ ಬಂದ ಹಣವನ್ನೆಲ್ಲ ಅವನ ಕೈಗಿಟ್ಟಳು. ಹಣ ಕೈಗೆ ಸಿಕ್ಕ ಮರುದಿನವೇ ಬೆಂಗಳೂರಿಗೆ ಹೋಗಿ ವ್ಯಾಪಾರಕ್ಕೆ ಬೇಕಾದ ವಸ್ತುಗಳನ್ನು ತರುತ್ತೇನೆ ಅಂತೇಳಿ ಹೋದನು. ಆ ದಿನ ಹೋದ ಚಂದು ವಾರವಾದರೂ ಮತ್ತೆ ಹಿಂತಿರುಗಲೇ ಇಲ್ಲ. ಇವತ್ತು ಬರುತ್ತಾನೆ, ನಾಳೆ ಬರುತ್ತಾನೆ ಎಂದು ಸುರಭಿ ಮೂರ್ನಾಲ್ಕು ತಿಂಗಳು ಕಣ್ಣೀರಿನಲ್ಲೇ ಕಾಲ ಕಳೆದಳು. ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅವನು ಗ್ಯಾಸ್ ಡೆಲಿವರಿ ಮಾಡುತ್ತಿದ್ದ ಆಫೀಸ್ಗೆ ಹೋಗಿ ಕೇಳಿದರೆ ಅಲ್ಲಿ ನಕಲಿ ದಾಖಲೆ ಕೊಟ್ಟು ಕೆಲಸಕ್ಕೆ ಸೇರಿದ್ದಾನೆ ಎಂಬ ವಿಷಯ ತಿಳಿಯಿತು. ಆಗ ಅವಳಿಗೆ ತಾನು ಮೋಸ ಹೋಗಿರುವುದು ಅರಿವಾಯಿತು. ತನ್ನ ಪ್ರೀತಿ, ನಂಬಿಕೆ ಎಲ್ಲವನ್ನೂ ಬಂಡವಾಳ ಮಾಡಿಕೊಂಡು ಅವನು ಪರಾರಿಯಾಗಿದ್ದಾನೆ ಎಂಬ ಸತ್ಯ ಅವಳನ್ನು ಜೀವಂತವಾಗಿ ಸುಟ್ಟಿತು. ಆನಂತರ ಸುರಭಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಡುವ ಧೈರ್ಯ ಅವಳಿಗೆ ಮಾಡಲಿಲ್ಲ. ಯಾಕೆಂದರೆ ಕಂಪ್ಲೇಂಟ್ ಕೊಟ್ಟರೆ ಈ ವಿಷಯ ಎಲ್ಲರಿಗೂ ತಿಳಿಯುತ್ತದೆ. ಇಷ್ಟು ಚಿಕ್ಕ ಹುಡುಗನ ಜೊತೆ ಮದುವೆಯಾಗಿ ಮೋಸ ಹೋದಳೆಂದು ತಿಳಿದರೆ ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕಲು ಸಾಧ್ಯವಿಲ್ಲ. ಮುಖ್ಯವಾಗಿ ತನ್ನ ಮಗನ ಮುಂದೆ ಮರ್ಯಾದೆ ಹೋಗುತ್ತದೆ ಎಂದು ಭಯಪಟ್ಟು ತನ್ನ ನೋವನ್ನು ನುಂಗಿಕೊಂಡು ಒಂದು ವರ್ಷ ಕಾಲ ಕಳೆದಳು. ಹೀಗಿರುವಾಗ ಒಂದು ವರ್ಷದ ನಂತರ ಚೆನ್ನೈನಲ್ಲಿರುವ ಅವಳ ಆಪ್ತ ಸ್ನೇಹಿತೆ ರಮ್ಯಾ ಫೋನ್ ಮಾಡಿದಳು. ಸುರಭಿ, ಮುಂದಿನ ತಿಂಗಳು ನನ್ನ ಮಗಳ ಮದುವೆಯಿದೆ. ನೀನು ಖಂಡಿತ ಬರಬೇಕು. ಹತ್ತು ದಿನ ಮುಂಚಿತವಾಗಿಯೇ ಬರಬೇಕು ಎಂದು ಆಹ್ವಾನಿಸಿದಳು. ಸುರಭಿ ಮೊದಲು ಬೇಡವೆಂದರೂ ರಮ್ಯಾಳ ಒತ್ತಾಯಕ್ಕೆ ಮಣಿದು ಆನಂತರ ಒಪ್ಪಿಕೊಂಡಳು. ಮುಂದಿನ ತಿಂಗಳು ಮದುವೆಗೆ ಒಂದು ದಿನ ಮುಂಚಿತವಾಗಿ ಸುರಭಿ ಚೆನ್ನೈಗೆ ಹೋದಳು. ಅಂದು ಸಂಜೆ ಪ್ರೀವೆಡ್ಡಿಂಗ್ ಸಮಾರಂಭವಿತ್ತು. ರಮ್ಯಾ ತನ್ನ ಮಗಳು ಮತ್ತು ಭಾವಿ ಅಳಿಯನನ್ನು ಎಲ್ಲರಿಗೂ ಪರಿಚಯಿಸುತ್ತಿದ್ದಳು. ಸುರಭಿ ಕೂಡ ನವ ವಧೂವರರನ್ನು ನೋಡಲು ಮುಂದೆ ಹೋದಳು. ಆದರೆ ಅಲ್ಲಿ ನಿಂತಿದ್ದ ವರನನ್ನು ನೋಡಿ ಅವಳ ಕಾಲಡಿಯ ಭೂಮಿ ಕುಸಿದು ಬಿದ್ದಂತಾಯಿತು. ಅವಳ ಸ್ನೇಹಿತೆ ರಮ್ಯಾಳ ಮಗಳನ್ನು ಮದುವೆಯಾಗಲು ಸಿದ್ಧನಿದ್ದವನು ಬೇರೆ ಯಾರೂ ಅಲ್ಲ, ಸುರಭಿಗೆ ತಾಳಿ ಕಟ್ಟಿ ಕೋಟಿಗಟ್ಟಲೆ ಹಣದೊಂದಿಗೆ ಪರಾರಿಯಾಗಿದ್ದ ಚಂದು. ಅವನಿಗೆ ಸುರಭಿಯ ಸ್ನೇಹಿತೆ ರಮ್ಯಾ ಎಂದು ತಿಳಿಯದೆ ರಮ್ಯಾಳ ಆಸ್ತಿಯನ್ನು ಕಬಳಿಸಲು ತಾನೊಬ್ಬ ಕೋಟ್ಯಾಧಿಪತಿ ಎಂದು ಸುಳ್ಳು ಹೇಳಿ ಆಕೆಯ ಮಗಳನ್ನು ಮದುವೆಯಾಗಲು ಸಿದ್ಧನಾಗಿದ್ದ. ಅವನನ್ನು ನೋಡಿದ ತಕ್ಷಣ ತನ್ನ ಕೋಪವನ್ನು ತಾನು ಸಂಭಾಳಿಸಿಕೊಂಡ ಸುರಭಿ ರಮ್ಯಾಳನ್ನು ಪಕ್ಕಕ್ಕೆ ಕರೆದಳು. ರಮ್ಯಾ, ನಾನು ನಿನ್ನ ಜೊತೆ ಅರ್ಜೆಂಟಾಗಿ ಮಾತನಾಡಬೇಕು, ರೂಮಿಗೆ ಬಾ ಅಂತೇಳಿ ಅವಳನ್ನು ಎಳೆದುಕೊಂಡು ಹೋದಳು. ರೂಮಿನ ಬಾಗಿಲು ಹಾಕಿ ನಡೆದ ಘಟನೆಯನ್ನೆಲ್ಲಾ ಕಣ್ಣೀರು ಹಾಕುತ್ತಾ ಹೇಳಿದಳು. ಚಂದು ಎಂಥವನು, ತನಗೆ ಮದುವೆಯಾಗಿ ಹೇಗೆ ದ್ರೋಹ ಮಾಡಿದನು, ತನ್ನ ಸೈಟನ್ನು ಮಾರಿ ಹಣ ಪಡೆದು ಹೇಗೆ ಪರಾರಿಯಾದನು ಎಂಬುದನ್ನು ವಿವರಿಸಿದಳು. ಸುರಭಿಯ ಮಾತು ಕೇಳಿ ರಮ್ಯಾಗೆ ಆಘಾತವಾಯಿತು. ಚಂದು ಒಬ್ಬ ಫ್ರಾಡ್ ಎಂದು ತಿಳಿದ ಕೂಡಲೇ ಅವಳು ಈ ವಿಷಯವನ್ನು ತನ್ನ ಗಂಡನಿಗೆ ತಿಳಿಸಿದಳು. ರೀ, ತಕ್ಷಣ ಈ ಮದುವೆಯನ್ನು ನಿಲ್ಲಿಸಿ, ಅವನನ್ನು ಪೊಲೀಸರಿಗೆ ಒಪ್ಪಿಸಿ ಎಂದು ಹೇಳಿದಳು. ಆದರೆ ಸುರಭಿ ಅವರನ್ನು ತಡೆಯುತ್ತಾ, ಬೇಡ ರಮ್ಯಾ, ಕಂಪ್ಲೇಂಟ್ ಕೊಟ್ಟರೆ ನನ್ನ ಮಾನ ಹೋಗುತ್ತದೆ. ನನ್ನ ಹೆಸರು ಹೊರಗೆ ಬಂದರೆ ನಾನು ಬದುಕಿರುವುದೇ ವ್ಯರ್ಥ ಎಂದು ಗೋಗರೆದಳು. ಆದರೆ ರಮ್ಯಾಳ ಗಂಡ ಸುರಭಿಯ ಮಾತನ್ನು ಕೇಳಲಿಲ್ಲ. ಇವತ್ತು ನಿಮಗೆ ಮೋಸ ಮಾಡಿದ್ದಾನೆ, ನಾಳೆ ನನ್ನ ಮಗಳಿಗೆ ಮಾಡುತ್ತಾನೆ. ಇಂಥವನನ್ನು ಸುಮ್ಮನೆ ಬಿಡಬಾರದು ಅಂತೇಳಿ ತನ್ನ ಪ್ರಭಾವ ಬಳಸಿ ಸುರಭಿಯ ಹೆಸರು ಹೊರಗೆ ಬರದಂತೆ ತನ್ನ ಆಪ್ತ ಪೊಲೀಸ್ ಅಧಿಕಾರಿಗೆ ದೂರು ಕೊಟ್ಟರು. ಪೊಲೀಸರು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಸಮಾರಂಭ ನಡೆಯುತ್ತಿದ್ದ ಸ್ಥಳಕ್ಕೆ ಬಂದು ಚಂದುವನ್ನು ಬಂಧಿಸಿದರು. ಪೊಲೀಸರು ಚಂದುಗೆ ವಿಚಾರಣೆ ನಡೆಸಿ ಅವನ ಚರಿತ್ರೆಯನ್ನು ಜಾಲಾಡಿದಾಗ ಅವನೊಬ್ಬ ದೊಡ್ಡ ವಂಚಕನೆಂಬುದು ಬಯಲಾಯಿತು. ಚಂದು ಇದೇ ರೀತಿ ಸಂಚು ರೂಪಿಸಿ ಸುಮಾರು ಹನ್ನೆರಡು ಜನ ಶ್ರೀಮಂತ ಒಂಟಿ ಮಹಿಳೆಯರಿಗೆ ಮದುವೆಯಾಗುವುದಾಗಿ ನಂಬಿಸಿದ್ದಾನೆ. ಅವರಿಂದ ಕೋಟಿಗಟ್ಟಲೆ ಹಣ ಪಡೆದು ಮೋಸ ಮಾಡಿದ್ದಾನೆ ಎಂಬ ಭಯಾನಕ ಸತ್ಯ ಹೊರಬಂತು. ಪೊಲೀಸರು ಅವನಿಂದ ಎಲ್ಲಾ ಹಣವನ್ನು ವಶಪಡಿಸಿಕೊಂಡರು. ಹಣ ಮತ್ತು ಆಸ್ತಿಯನ್ನು ಕಾನೂನು ಪ್ರಕಾರ ಸುರಭಿಗೆ ಹಿಂತಿರುಗಿಸುವಂತೆ ಮಾಡಿದರು. ನೊಂದ ಮನಸ್ಸಿನಿಂದ ಸುರಭಿ ತಿರುವನಂತಪುರಂಗೆ ವಾಪಸ್ ಬಂದಳು. ಅವಳು ತನ್ನ ಹಣವನ್ನು ಮರಳಿ ಪಡೆದು ತನ್ನನ್ನು ವಂಚಿಸಿದವನಿಗೆ ಶಿಕ್ಷೆಯಾಗುವಂತೆ ಮಾಡಿದ್ದಳು. ಆದರೆ ಪ್ರೀತಿಯ ಹೆಸರಿನಲ್ಲಿ ತಾನು ಅನುಭವಿಸಿದ ದ್ರೋಹ ಅವಳ ಹೃದಯದಲ್ಲಿ ಶಾಶ್ವತವಾದ ಗಾಯವನ್ನು ಮಾಡಿತ್ತು. ಅವಳ ಮನಸ್ಸು ಈಗ ಮತ್ತೆ ಯಾರನ್ನೂ ನಂಬಲು ಸಿದ್ಧವಿರಲಿಲ್ಲ. ಆ ವಿಶಾಲವಾದ ಮನೆಯಲ್ಲಿ ಅವಳು ಮತ್ತೆ ತನ್ನ ಒಂಟಿತನದೊಂದಿಗೆ ಬದುಕಲು ಆರಂಭಿಸಿದಳು. ಫ್ರೆಂಡ್ಸ್, ಜೀವನದ ಕಷ್ಟದ ದಿನಗಳಲ್ಲಿ ಪ್ರೀತಿ ಮತ್ತು ಕಾಳಜಿಯ ಹಂಬಲ ಸಹಜ, ಆದರೆ ಆ ಹಂಬಲವೇ ನಿಮ್ಮ ದೌರ್ಬಲ್ಯವಾಗಿ ಬದಲಾಗಬಾರದು. ಏಕೆಂದರೆ ವಂಚಕರು ಪ್ರೀತಿಯನ್ನು ನೀಡುವುದಿಲ್ಲ, ಅದನ್ನು ಒಂದು ಬಂಡವಾಳವಾಗಿ ಬಳಸುತ್ತಾರೆ. ನಿಮ್ಮ ಒಂಟಿತನ, ನೋವು ಮತ್ತು ನಂಬಿಕೆಯನ್ನು ಅಳೆದು ಅದಕ್ಕೆ ಪ್ರತಿಯಾಗಿ ತಮ್ಮ ನಕಲಿ ಪ್ರೀತಿಯನ್ನು ಹೂಡಿಕೆ ಮಾಡಿ ನಿಮ್ಮ ಸರ್ವಸ್ವವನ್ನು ಲಾಭದ ರೂಪದಲ್ಲಿ ದೋಚಲು ಹೊಂಚು ಹಾಕುತ್ತಾರೆ. ಅವರಿಗಿಂತಲೂ ಅಪಾಯಕಾರಿ ಅಂದರೆ ನಾಲ್ಕು ಜನ ಏನಂತಾರೆ ಎಂಬ ಸಮಾಜದ ಭಯ. ಈ ನಿಂದನೆಗೆ ಹೆದರಿ ನೀವು ಮೌನವಾದರೆ ಅದು ಮೋಸಗಾರನಿಗೆ ನೀವು ಮಾಡಿಕೊಡುವ ಅತಿ ದೊಡ್ಡ ದಾರಿಯಾಗುತ್ತದೆ. ನಿಮ್ಮ ಮೌನ ಅವನಿಗೆ ಇನ್ನೊಬ್ಬರನ್ನು ಬಲೆಗೆ ಬೀಳಿಸಲು ನೀಡುವ ಪರವಾನಿಗೆಯಾಗುತ್ತದೆ. ಆದುದರಿಂದ ನಿಮಗಾದ ದ್ರೋಹವನ್ನು ಮುಚ್ಚಿಟ್ಟು ಒಳಗೊಳಗೆ ಕೊರಗಬೇಡಿ. ನಿಮ್ಮ ಧೈರ್ಯದಿಂದ ಹಾಕುವ ಒಂದು ಹೆಜ್ಜೆ, ನೀವು ನೀಡುವ ಒಂದು ದೂರು ಕೇವಲ ನಿಮಗಷ್ಟೇ ನ್ಯಾಯ ತರುವುದಿಲ್ಲ. ಅದು ಆ ಮೋಸಗಾರನ ಬೇಟೆಯನ್ನು ಅಲ್ಲಿಗೇ ನಿಲ್ಲಿಸುವ ಅಂತಿಮ ಮತ್ತು ಅತ್ಯಂತ ದೊಡ್ಡ ಶಿಕ್ಷೆಯಾಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ವಂದನೆಗಳು.